Shashidhar Bhat ಅವರು ತಮ್ಮ ಮಾತಿಗಾಗಿ ಆಹ್ವಾನಿಸ್ತಾ ಇದ್ದೇನೆ.
ಸ್ನೇಹಿತರೆ, ಬಹಳಷ್ಟು ಜನ ಮಾತನಾಡಿದ್ದಾರೆ. ನಾವೀಗ ಮೌನವಾಗಿ ಆಲೋಚನೆ ಮಾಡಬೇಕಾಗಿದೆ. ಅದೇನು ಅಂದ್ರೆ, ನಾವಿಲ್ಲಿ ಬಂದು ದೇಶಭಕ್ತಿಯನ್ನ ಪ್ರಕಟ ಮಾಡ್ತಾ ಇದ್ದೀವಿ, ನಾವಿಲ್ಲಿ ಬಂದು ಈ ದೇಶದ ಧ್ವಜವನ್ನ ಎತ್ತಿ ಹಿಡಿದಿದ್ದೀವಿ, ಆದ್ರೆ ನಮ್ಮ ಸುತ್ತ ಪೊಲೀಸ್ ಪಹರೆ ಇದೆ. ನಮ್ಮ ದೇಶಭಕ್ತಿಯ ಪ್ರಕಟಣೆಗೂ ಕೂಡ ಪೊಲೀಸರು ಬಂದು ಕಾಯುವುದಿದೆಯಲ್ಲ, ಅದು ಇವತ್ತಿನ ಸ್ಥಿತಿ ಅಂತ. ಇವತ್ತು ಕಾಯುವವರು ಏನಿದ್ದಾರೆ, ಬಹಳಷ್ಟು ಸಂದರ್ಭದಲ್ಲಿ ಯಾರ ಕೈಯಲ್ಲಿ ಶಸ್ತ್ರಾಸ್ತ್ರ ಇರುತ್ತೋ ಅದು ಒಂದು ರೀತಿ ತುರಿಕೆ ಇದ್ದಾಗೆ. ನೀವು ಕೈಯಲ್ಲಿ ಒಂದು ಬಂದೂಕನ್ನ ಹಿಡಿದ್ರೆ, ಒಂದು ಪಿಸ್ತೂಲನ್ನ ಹಿಡಿದ್ರೆ, ಒಂದು ಖಡ್ಗವನ್ನ ಹಿಡಿದ್ರೆ ಅಸ್ತ್ರ ನಿಮ್ಮನ್ನ ಪ್ರಚೋದಿಸುತ್ತಾ ಇದೆ. ಆ ಪ್ರಚೋದನೆಯಿಂದ ಅದು ಗೋಲಿಬಾರ್ ಆಗ್ಬಹುದು, ಚಾಕು ಬೀಸೋದಾಗ್ಬಹುದು, ಖಡ್ಗ ಇರಿಯುವುದಾಗ್ಬೋದು. ನನಗೆ ಇಲ್ಲಿ ಬಂದು ನಿಂತು ಪೊಲೀಸರನ್ನ ನೋಡಿದಾಗ ಯಾವ ಸಂದರ್ಭದಲ್ಲಿ ಇವ್ರ ಕೈ ತುರಿಕೆ ಪ್ರಾರಂಭ ಆಗಬಹುದು ಅನ್ನುವ ಅನುಮಾನ, ಯಾವಾಗ ಅವರು ತಮ್ಮ ಬಂದೂಕನ್ನ ಎತ್ತಬಹುದು ಅನ್ನುವ ಸಂಶಯ. ನಾವು ಆ ಸ್ಥಿತಿಗೆ ಇಂದು ಬಂದು ತಲುಪಿದ್ದೇವೆ. ನಮ್ಮನ್ನ ಈ ಸ್ಥಿತಿಗೆ ತಂದವರು ಯಾರು ಅನ್ನುವುದು ನಮಗೆ ಗೊತ್ತಿದೆ. ಈ ದೇಶದಲ್ಲಿ ಕೋಮು ರಾಜಕಾರಣವನ್ನ ಪ್ರಾರಂಭ ಮಾಡಿದವರು ಯಾರು ಅಂತ ಗೊತ್ತಿದೆ. ಈ ದೇಶದಲ್ಲಿ ಹಿಂಸಾ ರಾಜಕಾರಣವನ್ನ ಪ್ರಾರಂಭ ಮಾಡಿದವರು ಯಾರು ಅನ್ನುವುದು ಗೊತ್ತಿದೆ. ರಕ್ತ ಪಿಪಾಸುತನ ಯಾರಲ್ಲಿದೆ ಅನ್ನುವುದು ಗೊತ್ತಿದೆ. ರಕ್ತದ ರುಚಿಯನ್ನ ಕಂಡವ ಯಾರು ಅನ್ನುವುದು ಗೊತ್ತಿದೆ. ಸಾಧಾರಣವಾಗಿ ಯಾವುದೇ ಯುದ್ಧ ಇರಲಿ, ಯುದ್ಧದಲ್ಲಿ ನಮ್ಮ ವೈರಿಯ ಶಕ್ತಿಯನ್ನ ನಾವು ತಿಳಿದುಕೊಳ್ಬೇಕು. ಯಾಕೆಂದ್ರೆ ಇವತ್ತು ಜನತಂತ್ರ ವಿರೋಧಿಗಳು ಬಲಿಷ್ಠರಾಗಿದ್ದಾರೆ, ಇವತ್ತು ಸಂವಿಧಾನ ವಿರೋಧಿಗಳು ಬಲಿಷ್ಠರಾಗಿದ್ದಾರೆ, ಇವತ್ತು ರಕ್ತದ ರಾಜಕಾರಣವನ್ನ ಮಾಡಿದವರು ಬಲಿಷ್ಠರಾಗಿದ್ದಾರೆ, ಇವತ್ತು ಕೋಮುವಾದಿಗಳು ಬಲಿಷ್ಠರಾಗಿದ್ದಾರೆ, ಇವತ್ತು ಅಲ್ಪಸಂಖ್ಯಾತ ದಲಿತ ಮತ್ತು ಮಹಿಳೆಯರ ವಿರೋಧಿಗಳು ಪ್ರಬಲರಾಗಿದ್ದಾರೆ. ಅವರು ಯಾರು ಅಂತ ಹೇಳಬೇಕಾಗಿಲ್ಲ. ನಾನು ಅವರಿಗೆ ಮೋಶ ಅಂತಿದ್ದೆ, ಮೋದಿ ಮತ್ತು ಶಾ ಅಂತ. ನಮ್ಮಲ್ಲಿ ಸಾಧಾರಣ ಗ್ರಾಮಾಂತರ ಪ್ರದೇಶದಲ್ಲಿ ಶ ಮತ್ತು ಸ ನಡುವೆ ವ್ಯತ್ಯಾಸ ಇರಲ್ಲ. ಮೋಶವನ್ನ ಬೇಕಾದ್ರೆ ನಾವು ಮೋಸ ಅನ್ಬೋದು, ಅದು that doesn't make any difference. ಈ ಮೋಶ ಮತ್ತು ಮೋಸ ಮನಸ್ಥಿತಿ, ಮೋಸದ ಮನಸ್ಥಿತಿ ಏನಿದೆ ಅದು ಗೋಡ್ಸೆಯ ಮನಸ್ಥಿತಿ. ಗಾಂಧಿ ಒಂದು ಮಾತನ್ನ ಹೇಳ್ತಾ ಇದ್ರು, ಈ ದೇಶ ಉಳಿಯುವುದಿದ್ರೆ, ಉಳಿಯಬೇಕಾದ್ರೆ ಹಿಂದೂ ಮತ್ತು ಮುಸ್ಲಿಮರ ಸೌಹಾರ್ದತೆ ಇರಬೇಕು ಅಂತ. ಈ ಸೌಹಾರ್ದತೆಯನ್ನ ಮುರಿಯುವುದಿದೆಯಲ್ಲ, ಅದನ್ನ ಸಂಘ ಪರಿವಾರದ ಜನ ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ರಾರಂಭ ಮಾಡಿದ್ರು. ನಾವು ಇತಿಹಾಸವನ್ನ ಅರ್ಥ ಮಾಡಿಕೊಳ್ಳದೆ ವರ್ತಮಾನದಲ್ಲಿ ಬದುಕುವುದಕ್ಕೂ ಸಾಧ್ಯ ಇಲ್ಲ, ಭವಿಷ್ಯವನ್ನ ಕಟ್ಟುವುದು ಸಾಧ್ಯ ಇಲ್ಲ. ಈ ಸಂಘ ಪರಿವಾರದ ಈ ಏನು ಅಲ್ಪಸಂಖ್ಯಾತ ವಿರೋಧಿ ಮನಸ್ಥಿತಿ, ರಕ್ತ ರಾಜಕಾರಣ ಪ್ರಾರಂಭ ಆಯಿತು. ಅದು ಸ್ವಾತಂತ್ರ್ಯ ಪೂರ್ವದಲ್ಲಿ. ಅದು ಬೇರೆ ಬೇರೆ ರೂಪಗಳಲ್ಲಿ ಅದು ಬೆಳೀತಾ ಬಂತು. ನಾನು ನಿಮಗೆ ಈ ದಕ್ಷಿಣ ಕನ್ನಡದ ಉದಾಹರಣೆಯನ್ನೇ ಕೊಡ್ತೇನೆ. ಈ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೌಹಾರ್ದತೆಗೆ ಹೆಸರಾದದ್ದು. ಇಲ್ಲಿ ಆಚರಣೆಗಳಲ್ಲಿ, ಭೂತಗಳಲ್ಲಿ ಮುಸ್ಲಿಂ ಭೂತಾನೂ ಇದೆ, ಕ್ರಿಶ್ಚಿಯನ್ ಭೂತಾನೂ ಇದೆ. ಅಂತಹ ಸೌಹಾರ್ದತೆಯ ವಾತಾವರಣ ಕದಡಿದ್ದು ಹೇಗೆ ನೀವು ಅರ್ಥ ಮಾಡ್ಕೋಬೇಕು. ಮೂಲಭೂತವಾಗಿ ಇದಕ್ಕೆ ಕಾರಣ ಧಾರ್ಮಿಕ ಕಾರಣ ಅಲ್ವೇ ಅಲ್ಲ, ಇದು ಆರ್ಥಿಕ ಕಾರಣದಿಂದ ಶುರುವಾದದ್ದು. ಯಾವಾಗ ಬ್ಯಾರಿಗಳು ಅತ್ಯುತ್ತಮ ವ್ಯಾಪಾರ ವಹಿವಾಟನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಆಗ ಅದರಿಂದ ಕಂಗೆಟ್ಟವರು ವ್ಯಾಪಾರಿಗಳಾದಂತಹ ಹಿಂದೂಗಳು. ಅವರು ಅವರೇ ಜನಸಂಘದ ಮೂಲ. ನಾನು ಅವರ ಜಾತಿ ಹೆಸರನ್ನ ಹೇಳಲ್ಲ, ತಪ್ಪ. ಈ ಜನ ಏನಿದ್ದಾರೆ ದಕ್ಷಿಣ ಕನ್ನಡದಲ್ಲಿ ವ್ಯಾಪಾರವನ್ನ ಸಂಪೂರ್ಣವಾಗಿ ನಿಯಂತ್ರಿಸ್ತಿದ್ದ ಜನಸಂಘ ಏನಿತ್ತು, ಜನಸಂಘದ ಮೂಲ ಇದ್ದಂಥವ್ರು ಅವರು ಪ್ರಾರಂಭ ಮಾಡಿದ್ರು. ಇದಕ್ಕೆ ಕೋಮು ಬಣ್ಣವನ್ನ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಮೀನುಗಾರರನ್ನ ಎತ್ತಿ ಕಟ್ಟಿದ್ರು, ಎಲ್ಲರನ್ನ ಎತ್ತಿ ಕಟ್ತಾ ಎತ್ತಿ ಕಟ್ತಾ ಆ ಕೋಮು ರಾಜಕಾರಣವನ್ನ ಇನ್ನೊಂದು ಹಂತಕ್ಕೆ ತಂದ್ರು. ಈ ಕೋಮು ರಾಜಕಾರಣದ ಫಲವಾಗಿ ಹುಟ್ಟಿದವರೇ ನಾನು ಹೇಳಿದ ಮೋಸ ಅಥವಾ ಮೋಸ, ಈ ಮೋಸದ ಮನಸ್ಥಿತಿ. ಇವತ್ತು ನಾವು ಈ ಹಂತಕ್ಕೆ ಬಂದು ನಿಂತಿದ್ದೇವೆ. ನಾನು ಮಾತನಾಡೋರೆಲ್ಲ ನೋಡಿದೆ, ನಾವು ಯಾವುದೋ ಮೂರು ಕಾನೂನು C A N R C ಅದು ಮುಗಿದ್ರೆ ಮುಗುದಿಲ್ಲ, ಅದು ಪ್ರಾರಂಭ ಮಾತ್ರ. ಮೋದಿ ಮತ್ತು ಶಾ ಹೇಳಿದರೆ ಅವರ ಹಿಂದೂ ರಾಷ್ಟ್ರದ ಉದ್ದೇಶ ಏನಿದೆ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಬೇಕಾದರೂ ಮಾಡಬಲ್ಲರು. ಯಾಕಂದ್ರೆ ಅವರ ಒಳಗಡೆ ಮನುಷ್ಯತ್ವ ಇಲ್ಲ. ಯಾವ ವ್ಯಕ್ತಿಗೆ ಬದುಕಿಗಿಂತ ತನ್ನ ಸಿದ್ಧಾಂತ ಮುಖ್ಯ ಅಂತ ನಂಬ್ತಾನೋ ಅವನು ಅಪಾಯಕಾರಿ ಆದವನು. ಅವನು ಪ್ರತಿಯೊಂದನ್ನೂ ವಿರೂಪಗೊಳಿಸ್ತಾ ಹೋಗ್ತಾನೆ. ನೀವು ನೋಡಿ, ಇವರು ದೇಶಭಕ್ತಿಯ ಮಾತನಾಡ್ತಾರೆ. ನಾನು ಅದನ್ನ ದೇಶಭಕ್ತಿ ಅನ್ಲಾರೆ, ಅದು ದೇಶ ಪ್ರೇಮ. ಎರಡರ ನಡುವೆ ವ್ಯತ್ಯಾಸ ಇದೆ. ಭಕ್ತಿ ಎನ್ನುವುದು ಯಾವತ್ತೂ ಕೂಡ ಅಪಾಯಕಾರಿಯಾದ್ದು. ಭಕ್ತಿ ಇರಬೇಕಾದ್ದು ದೇವರಲ್ಲಿ ಮಾತ್ರ. ನೀವು ನಂಬುವ ದೇವರಲ್ಲಿ ಭಕ್ತಿ ಇರಬಹುದು, ಆದ್ರೆ ನೀವು ರಾಜಕಾರಣಿಗಳಲ್ಲಿ ಭಕ್ತಿ ಇಟ್ಟ ತಕ್ಷಣ ಅಪಾಯ ಪ್ರಾರಂಭ ಆಗುತ್ತೆ. ಅದು ರಾಜಕೀಯ ಭಕ್ತಿ. ಈಗ ಮೋದಿ ಸುತ್ತಮುತ್ತ ಇರುವ ಈ ಭಕ್ತರಿದ್ದಾರೆ ಇದಾರಲ್ವ ಅವರು, ಈ ರಾಜಕೀಯ ಭಕ್ತಿಯನ್ನ ಪ್ರಕಟ ಮಾಡುವವರು ಅವರು. ಈ ಭಕ್ತಿ ಅವರ ವೈಚಾರಿಕ ಶಕ್ತಿಯನ್ನ ಕೊಲ್ಲುತ್ತೆ.
ಈ ಜನ ಮೂಢರಾಗ್ತಾ ಹೋಗ್ತಾರೆ. ಇವತ್ತು ಅಂತಹ ಸ್ಥಿತಿ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಈ ಪ್ರತಿಭಟನೆ ಸಭೆಯಲ್ಲಿ ಸೇರಿದ ತಕ್ಷಣ ಮೋದಿ ಅಮಿತ್ ಶಾ ಬಗ್ತಾ ನಂಬಿಲ್ಲ. ಅವರ ಒಳಗಡೆ ಮನಸ್ಸ ಇದ್ದಾನೆ. ಅವರು ಅವರ ಉದ್ದೇಶ ಏನಿದೆ ಆ ಉದ್ದೇಶವನ್ನ ಅವರು ಇಂಪ್ಲಿಮೆಂಟ್ ಮಾಡೇ ಮಾಡ್ತಾರೆ. ಅದಕ್ಕೆ ಬೇಕಾದಂತಹ ಕಾರ್ಯಕ್ರಮವನ್ನ ಅವರು ರೂಪಿಸ್ತಾರೆ. ನೀವು ಮೋದಿಯನ್ನ ಗಮನಿಸ್ತಾ ಇದ್ರೆ ಮೋದಿ ಗೋಲ್ವಾಲ್ಕರ್ ಅವರ ಚಿಂತನೆಯಲ್ಲಿ ಬಂದಿದ್ದಾರೆ, ಬಟ್ ಗಾಂಧಿ ಬಗ್ಗೆ ಮಾತನಾಡ್ತಾರೆ. Is too dangerous. ಅವ್ರು ಗೋಲ್ವಾಲ್ಕರ್ ಬಗ್ಗೆ ಬಹುತೇಕ ಬಹಿರಂಗವಾಗಿ ಮಾತನಾಡಿದ್ದನ್ನು ನೀವು ಕೇಳಲ್ಲ. ಆದ್ರೆ ಅವರು ಒಳಗಡೆ ಗೋಲ್ವಾಲ್ಕರ್ ಕೂತಿದ್ದಾರೆ, ಹೊರಗಡೆ ಗಾಂಧಿಯ ಮುಖವಾಡವನ್ನು ಧರಿಸ್ತಾರೆ. ಇಂಥ ಅಪಾಯಕಾರಿ ಪ್ರಭುತ್ವದ ನಡುವೆ ನಾವಿದ್ದೇವೆ. ಈ ಪ್ರಭುತ್ವದ ನಡುವೆ ಇರಬೇಕಾದ್ರೆ ಹೋರಾಟ ಹೇಗಾಗಬೇಕು? ನನಗೆ ಇವತ್ತಿಗೂ ನನಗೆ ಶಾಕಿಂಗ್ ಆದ್ದು ಅಂದ್ರೆ ಈ ಎನ್ ಆರ್ ಸಿ ಪರಿಣಾಮ ಏನಿದೆ, ಪರಿಣಾಮ ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತ ಆಗಿಲ್ಲ. ಈ ದೇಶದ ಮಹಿಳೆಯರ ಮೇಲೆ, ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ ಪರಿಣಾಮ ಬೀಳುತ್ತೆ. ಆದ್ರೆ ಇದೇನೋ ಮುಸ್ಲಿಮರು ಮಾತ್ರ ಹೋರಾಟ ಮಾಡಬೇಕು ಅನ್ನೋ ವಾತಾವರಣ ಸೃಷ್ಟಿಸಿದ ನನ್ನ ಹಿಂದೂ ಬಾಂಧವರ ಬಗ್ಗೆ ನನ್ನ ಕನಿಕರ ಇದೆ. ನೀವು ದಲಿತರ ಮಕ್ಕಳು ಇವತ್ತು ಸಂಘದ ಶಾಖೆಗಳಿಗೆ ಹೋಗ್ತಿದ್ದಾರೆ, ಹಿಂದುಳಿದ ವರ್ಗದ ಮಕ್ಕಳು ಸಂಘದ ಶಾಖೆಗಳಿಗೆ ಹೋಗ್ತಿದ್ದಾರೆ. ಬೆಳಗ್ಗೆ ಅದು ಸದಾವತ್ಸಲೆ ಅಂತಾರೆ, ಅವರು ಲಾಠಿಯನ್ನ ಬೀಸ್ತಾರೆ, ಅಲ್ಪಸಂಖ್ಯಾತ ವಿರೋಧಿ ಭಾಷಣವನ್ನ ಮಾಡ್ತಾರೆ. ಇವರ ಈ ಸ್ಥಿತಿಯನ್ನ ಬದಲಿಸೋದು ಹೇಗೆ? ಈ ದಾರಿ ತಪ್ಪಿದ ಜನರನ್ನ ಮತ್ತೆ ಇತ್ತಕ್ಕೆ ತರುವುದು ಹೇಗೆ? ಅದನ್ನ ತರದಿದ್ರೆ ನಾನು ಹೇಳಿದ ಈ ಯುದ್ಧವನ್ನ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಯಾರು ದಾರಿ ತಪ್ಪಿ ಹೋಗಿದ್ದಾರೆ, ಯಾರು ವೈದಿಕ ಪರಂಪರೆಯಿಂದ ಅನ್ಯಾಯವನ್ನ ಅನುಭವಿಸಿದ್ರು ಅವರ ಜೊತೆ ಇದ್ದಾರಲ್ಲ, ಅವರಿಗೆ ಹೇಗೆ ಹೇಳ್ತೀರಿ? ಬಿಲ್ಲವರು ಹುಡುಗರಿಗೆ ಹೇಗೆ ಹೇಳ್ತೀರಿ ನೀವು? ನೋಡಪ್ಪ, ನೀನ್ ತಪ್ಪು ದಾರಿಯಲ್ಲಿದ್ದೀಯಾ, ಬಿಜೆಪಿ ನಿನ್ನ ವಿರೋಧಿ, ವೈದಿಕ ಪರಂಪರೆ ನಿಮ್ಮನ್ನ ಮುಸು ಮುಸುಕಾಕತ್ತೆ, ಇಡೀ ಇತಿಹಾಸ, ಈ ಕಡೆ ಬನ್ನಿ. ಅವರನ್ನ ಈ ಕಡೆಗೆ ಕರೆಯುವ ಕೆಲಸ ಆಗ್ಬೇಕಾಗಿದೆ. ಅವರು ಅವರು ಈ ಕಡೆ ಬರದ ಹೊರತು ನೀವು ನಾವು ಮೋದಿ ಮತ್ತು ಶಾ ಅವರನ್ನ ಸೋಲಿಸುವುದು ಸಾಧ್ಯ ಇಲ್ಲ. ಅವರನ್ನ ಸೋಲಿಸದಿದ್ದರೆ ಈ ದೇಶಕ್ಕೆ ಹಲವು ರೀತಿಯ ಅಪಾಯಗಳಿವೆ. ಒಂದು ನಾನು ಹೇಳುವ ಮಿಲಿಟರಿ ಮನಸ್ಥಿತಿ, ಇನ್ನೊಂದು ಪೊಲೀಸ್ ಮನಸ್ಥಿತಿ. ಮಿಲಿಟರಿ ಮನಸ್ಥಿತಿ ಪಾಕಿಸ್ತಾನವನ್ನ ನಾಶಪಡಿಸಿದೆ. ಇವತ್ತು ಭಾರತದಲ್ಲಿ ಆ ಮಿಲಿಟರಿ ಮನಸ್ಥಿತಿಯನ್ನ ಜಾರಿಗೆ ತರಲಾಗ್ತಾ ಇದೆ. ಅನಗತ್ಯವಾಗಿ ಮಿಲಿಟರಿ ಜನರನ್ನ ವೈಭವೀಕರಿಸಲಾಗ್ತಾ ಇದೆ. ದೇಶ ಕಾಯುವರ ಬಗ್ಗೆ ಗೌರವ ಇರಬೇಕು, ದೇಶದ ಪ್ರಧಾನಮಂತ್ರಿ ಬಗ್ಗೆ ಗೌರವ ಇರಬೇಕು, ಆದ್ರೆ ಅವರೇ ದೇಶ ಅಲ್ಲ. ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು ನಮಗೆ. ಈ ವೈಭವೀಕರಣ ಏನಿದೆ, ಮಿಲಿಟರಿ ಮತ್ತು ಪೊಲೀಸ್ ವೈಭವೀಕರಣ ನಡೀತಾ ಇದೆ, ಅದು ಅಪಾಯಕಾರಿಯಾದ್ದು. ಯಾವ ರೀತಿಯ ಪರಿಣಾಮ ಬೇಕಾದರೂ ಆಗಬಹುದು. ಇದೆಲ್ಲ ಸೇರಿ ಮೋದಿ ಒಬ್ಬ ಸ್ವಪ್ರೇಮಿಯಾಗಿ ಪರಿವರ್ತನೆ. ಅವರು ತಮ್ಮನ್ನು ಮಾತ್ರ ಪ್ರೇಮಿಸ್ತಾ ಹೋಗ್ತಾರೆ, ಅವರು ಜಗತ್ತಿನಲ್ಲಿ ಏನನ್ನು ಪ್ರೇಮಿಸಲಾರರು. ಅದಕ್ಕೆ ಸಂಸ್ಕೃತ ಸ್ವಕುಚ ಮರ್ದನ ಅಂತಾರೆ. ನಿಮ್ಗೆ ಅರ್ಥ ಆದ್ರೆ ಆಗುತ್ತೆ. ನಾನು ಸ್ವಕುಚ ಮರ್ದನ ಅಂತ. ಇವರು ಈ ಸ್ವಕುಚ ಮರ್ದನ ಮಾಡುವಂಥವ್ರು. ಇಂಥ ಅಪಾಯಕಾರಿ ಜನರ ಹತ್ರ ನಾವು ದೇಶವನ್ನ ಕೊಟ್ಟಿದ್ದೇವೆ. ಸೊ ನಾನು ಇನ್ನೂ ಮಾತನಾಡ್ಬೇಕಾಯ್ತು, ನಾನು ಇಪ್ಪತ್ತು ನಿಮಿಷ ಅಂದ್ರು ಆಯ್ತು, ಎರಡು ಮೂರು ನಿಮಿಷ ಇದೆ. ಆದ್ರಿಂದ ನಾನು ನಿಮಗೆ ಒಂದು ಮಾತನ್ನ ಹೇಳ್ತೀನಿ. ಈ ಪ್ರತಿಭಟನೆ ಏನಿದೆ ಇದು ಮೋದಿ ಮತ್ತು ಶಾ ಅವರನ್ನ ನಡುಗಿಸಿದೆ ಮೊದಲನೇದಾಗಿ. ಎರಡನೇದಾಗಿ ದೇಶಭಕ್ತಿ ತಮ್ಮ ಪಿತರಾರ್ಜಿತ ಆಸ್ತಿ ಅಂತ ಅಂದುಕೊಂಡಂತ ಬಿಜೆಪಿ ಮೋದಿ ಮತ್ತು ಶಾ ಅವರಿಗೆ ದೇಶಭಕ್ತಿ ಅನ್ನೋದು ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಅಂತ ಈ ಪ್ರತಿಭಟನೆಗಳು ತೋರಿಸ. ಇದು ಅವರನ್ನ ಎದೆ ನಡುಗಿಸಿದೆ. ಆದ್ರೂ ಕೂಡ ಅವರು ಕ್ರಿಕೆಟ್, ಅವರು ಹಿಂಬಾಲ ಮೂಲಕ ಬರ್ತಾರೆ. ಈಗ ಸಿ ಎ ಏನಿದೆ ನೋಟಿಫಿಕೇಶನ್ ಹೊರಡಿಸ್ಬಿಟ್ರು, ಮೊನ್ನೆ ನೋಟಿಫಿಕೇಶನ್ ಅಧಿಸೂಚನೆ ಹೊರಟು. ಸಿ ಎ ಏನಾದ್ರೂ ಇದ್ರೆ ನಮ್ಮ ನ್ಯಾಯಾಲಯ ನಮ್ಮ ರಕ್ಷಣೆ ಬರಬೇಕು. ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ಸ್ವಲ್ಪ ಅಪನಂಬಿಕೆನೂ ಇದೆ. ಎಷ್ಟರ ಮಟ್ಟಿಗೆ ನ್ಯಾಯಾಲಯ ನಮ್ಮ ರಕ್ಷಣೆ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಸಿ ಎ ಮುಗ್ದೋಗಿದೆ, ಇನ್ನು ಎನ್ ಆರ್ ಸಿ ಉಳಿದಿದೆ. ಎನ್ ಆರ್ ಸಿಗೆ ಪೂರ್ವವಾಗಿ ಎನ್ ಪಿ ಆರ್ ಮಾಡ್ತಿದ್ದಾರೆ. ಈ ಎನ್ ಪಿ ಆರ್ ನಡೆಯದಂತೆ ನೀವೆಲ್ಲ ತಡೆಗಟ್ಟಬೇಕು. ಅವನು ಜನಗಣತಿಗೆ ಬಂದ್ರೆ ನಿಮ್ಮ ವಿವರಗಳನ್ನ ಕೊಡಿ, ಎನ್ ಪಿ ಆರ್ ಬಂದ್ರೆ ತಿರಸ್ಕರಿಸಿ ಮನೆಯಿಂದ ಒದ್ದು ಓಡಿಸಿ. ಹಾಗ ಮಾಡಿದ್ರೆ ಮಾತ್ರ ಎನ್ ಸಿ ಆರ್ ಅನ್ನ ತಡೆಯೋಕ್ ಸಾಧ್ಯ. ಈಗೇನು ಉಳಿದಂತೆ ಉಳಿದಂತೆ ನನಗನ್ನಿಸುವ ಹಾಗೆ ಮೋದಿ ಮತ್ತು ಶಾ ಒಳಮಾರ್ಗಗಳನ್ನು ಹುಡುಕ್ತಾರೆ. ಬೇರೆ ಮಾರ್ಗದ ಮೂಲಕ ತಮ್ಮ ಇಷ್ಟ ಏನಿದೆ, ತಮ್ಮ ರಾಜಕೀಯ ಸಿದ್ಧಾಂತ ಏನಿದೆ ಅದನ್ನು ಅನುಷ್ಠಾನಗೊಳಿಸ್ತಾ ಹಿಂದೂ ರಾಷ್ಟ್ರವನ್ನ ಮಾಡುವತ್ತ ಮುಂದುವರಿತಾರೆ. ಇದಕ್ಕೆ ಎಲ್ಲರೂ ಸು ಪ್ರತಿಭಟಿಸಬೇಕು. ಕೇವಲ ಮುಸ್ಲಿಮರ ವಿಚಾರ ಅಲ್ಲ, ಇದು ಈ ದೇಶದ ಸಂವಿಧಾನವನ್ನ ಉಳಿಸಬೇಕಾಗಿದೆ. ಯಾಕೆಂದ್ರೆ ಈ ದೇಶಕ್ಕೆ ಬೆಂಕಿ ಬಿದ್ದಿದೆ. ಈ ಬೆಂಕಿ ಬಿದ್ದ ದೇಶವನ್ನ, ಬೆಂಕಿಯನ್ನ ನಂದಿಸುವ ಕೆಲಸ ಎಲ್ಲ ಪ್ರಜ್ಞಾವಂತ ಜನ ಸಮುದಾಯ ಮಾಡಬೇಕಾಗಿದೆ. ಆ ಹೊಣೆಗಾರಿಕೆ ನಮ್ಮ ಮೇಲಿದೆ. ಸೊ ಕೊನೆಯದಾಗಿ ನಾನು ನನ್ನ ಹಿಂದೂ ಬಾಂಧವರಿಗೆ ಮನವಿ ಮಾಡ್ತೀನಿ. ಯಾರು ಆದಿವಾಸಿಗಳಿದ್ದೀರಿ, ಬುಡಕಟ್ಟು ಜನಾಂಗ ಇದ್ದೀರಿ, ದಲಿತರಿದ್ದೀರಿ, ಹಿಂದುಳಿದ ವರ್ಗದವರಿದ್ದೀರಿ, ದಯವಿಟ್ಟು ಈ ಒಂದು ಸಂಘದ ಮೋಹದಿಂದ ಹೊರಗೆ ಬನ್ನಿ. ಸಂಘ ನಿಮ್ಮನ್ನ ಅವ್ದ್ಯಾವ್ದೋ ಪ್ರಭಾಕರ್ ಭಟ್ರನ್ನೋ, ಮೂರ ನಿಮ್ಮ ಕರಂದ್ಲಾಜೆನೋ, ಕುಮಾರಿನೋ ಅಂಥವ್ರನ್ನ ನಿರ್ಮಿಸುತ್ತೆ, ಹಾಗೆ ನಿಮ್ಮ ಕಟೀಲ್ ಅಂತವ್ರನ್ನ ನಿರ್ಮಿಸುತ್ತೆ. ಆದ್ರಿಂದ ಸಂಘದಿಂದ ಹೊರಗಡೆ ಬನ್ನಿ ಬಿಡಿ, ಸಂಘದ ಸಂಘವನ್ನ ಬಿಡಿ, ಬಿಜೆಪಿ ಸಂಘವನ್ನ ಬಿಡಿ, ಮನುಷ್ಯ ಸಂಘವನ್ನು ಮಾತ್ರ ಇಟ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.